ನಿಮ್ಮ ಪ್ರೀತಿಯ ವೀಣಾ ಹೂಗಾರ್. ನಾನಿವತ್ತು ಕರೆಂಟ್ ಅಫೇರ್ಸನ್ನು ಇಂಪಾರ್ಟೆಂಟ್ ಇದ್ದಿದ್ದು ಚರ್ಚಿಸಾತೀನಿ. ನೋಡುಂಬರ್ರಿ, ಹದಿನಾಲ್ಕನೇ ಏಷಿಯಾ ಓಷೇನಿಯಾ ಹವಾಮಾನ ಉಪಗ್ರಹ ಬಳಕೆದಾರರ ಸಮ್ಮೇಳನವನ್ನು ಯಾವ ದೇಶ ಆಯೋಜಿಸಿತು? ಅಂದ್ರೆ which country hosted the fourteenth Asian Oceania Meteorological Satellite User Conference? ಅಂದ್ರೆ ಓಷೇನಿಯಾ ಹವಾಮಾನ ಉಪಕೇಂದ್ರ ಎಲ್ಲಿ ಬ ಎಲ್ಲಿ ಸಮ್ಮೇಳನ ನಡ್ಸ್ಯಾರ ಅಂತ ಕೇಳಾರ. ಒಂದನೇದು ಓಮನ್, ಎರಡನೇದು ಚೀನಾ, ಮೂರು ಭಾರತ, ನಾಲ್ಕು ಜಪಾನ್. ಹೌದಾ? ಅದ್ರ ಬಗ್ಗೆ ಆನ್ಸರ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಬೇಕಂದ್ರ ಒಂದು ಡಿಸೆಂಬರ್ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮೊನ್ನೆನೆ ನವದೆಹಲಿಯಲ್ಲಿ ಮಾಡಿದ್ರು. ಉಪಗ್ರಹ ಹವಾಮಾನ ಶಾಸ್ತ್ರ ಅಂದ್ರೆ ಎದ್ರ ಬಗ್ಗೆ ಅಂದ್ರೆ ಹವಾಮಾನದ ಬಗ್ಗೆ ಮತ್ತು ದೂರ ಸಂವೇದಿ ನೆಟ್ವರ್ಕ್ ಬಗ್ಗೆ ವಿಜ್ಞಾನದಲ್ಲಿ ಪ್ರಗತಿಯನ್ನ ಮಾಡ್ಲಾಕ ಚರ್ಚೆ ಮಾಡೋ ಸಲುವಾಗಿ ಏನಪ್ಪಾ ಅಂದ್ರೆ ಈ ಏಷ್ಯಾ ಓಶಾನಿಯಾ ಅನ್ನೋ ಸಮ್ಮೇಳನವನ್ನ ಭಾರತದಲ್ಲಿ ಎಲ್ಲಿ ನಡೀತು, ಯಾವ ಸ್ಥಳದಲ್ಲಿ ನಡೀತು ಅಂದ್ರೆ ನವದೆಹಲಿಯಲ್ಲಿ ನಡೀತು ಅಂತ ಹೇಳ್ಬೋದು. ಯಾವ ಡೇಟಿಗೆ ಅಂದ್ರೆ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹೌದಾ? ಇದನ್ನ ಬರುವಂತ ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳ ನಿರ್ವಹಣೆಗೆ ಉತ್ತರ ಪ್ರದೇಶದಲ್ಲಿ ಘೋಷಿತ ಹೊಸ ಜಿಲ್ಲೆ ಯಾವುದು ಅಂದ್ರ ಘೋಷಣೆ ಮಾಡ್ಯಾರ, ಅಡ್ವಾನ್ಸ್ ಹೇಳ್ತಾರ. ಅದು ಯಾವ ಜಿಲ್ಲೆಯಲ್ಲಿ ಐತೆ ಅಂತ ಕೇಳಾರ. ಒಂದನೇದು ಸಂಗಮ ನಗರ, ಎರಡನೇದು ಮಹಾಕುಂಭಮೇಳ, ಮೂರನೇದು ತ್ರಿವೇಣಿ ನಗರ, ನಾಲ್ಕು ಪ್ರಯಾಗ್ರಾಜ್. ಹೌದು, ಮಹಾಕುಂಭಮೇಳ. ಮಹಾಕುಂಭಮೇಳ ಬಗ್ಗೆ ನೋಡುಂಬರ್ರಿ. ನೋಡ್ರಿ, ಎಂತ ಅದ್ಭುತವಾದ ದೃಶ್ಯ ಅಂದ್ರ ದೇವಲೋಕದಿಂದ ದೇವರೇ ಬಂದು ಇಳ್ದಾನೇನೋ ಅನ್ನುವಂತಹ ಒಂದು ಸ್ಪರ್ಶ ಆ ಸಮ್ಮೇಳನದಾಗ ಕುಂಭಮೇಳದಾಗ ಇರ್ತದ. ಅದನ್ನ ನಮಗ ನಿಮಗ ಆದ್ರ ಏನ್ ಮಾಡ್ಬೇಕು, ಅದನ್ನ ಹೋಗಿ ನೋಡುವಂತ ಸೌಭಾಗ್ಯ ನಮ್ದಾದ್ರ ಹೋಗಿ ನೋಡ್ಬೇಕು. ಸಾವಿರದ ಇಪ್ಪತ್ತೈದರಾಗ ಕರೆಕ್ಟಾಗಿ ನಡಿಬೇಕು. ಸುಗಮ ನಿರ್ವಹಣೆಗಾಗಿ ಮಹಾಕುಂಭಮೇಳ ಪ್ರದೇಶವನ್ನು ಹೊಸ ಜಿಲ್ಲೆ ಎಂದು ಘೋಷಿಸಲಾಗಿದೆ. ಇದು ಇಂಪಾರ್ಟೆಂಟ್, ಕೇಳೇ ಕೇಳ್ತಾರ. ಈಗ ನಡೆದಿದ್ದು ಯಾವುದು ಪ್ರದೇಶ ಎರಡ್ ಸಾವಿರದ ಇಪ್ಪತ್ತೈದರಂದ ಮಹಾಕುಂಭಮೇಳ. ಹೌದಾ? ಇದು ಹೊಸ ಜಿಲ್ಲೆಯಾಗಿ ಮಾರ್ಪಾಡು ಮಾಡ. ಯಾವ ಕ್ಷಿಪಣಿಯನ್ನು ಪರಮಾಣು ಸಾಮರ್ಥ್ಯಗಳೊಂದಿಗೆ ಬಿಡುಗಡೆ ಮಾಡಲು ಯೋಜಿಸಿದೆ ಅಂದ್ರ ರಷ್ಯಾ ಡಿಫೆನ್ಸ್ ಒಳಗ ಅವಾಗ್ಲೂ ನಾವು ಫಸ್ಟ್ ನೋಡಿದ್ವಿ ಅಂತಂದ್ರ ರಷ್ಯಾನೇ ಮುಂದಿತ್ತು. ಈಗಲೂ ತನ್ನ ಡಿಫೆನ್ಸನ್ನ ಯಾರಿಗೆ ಬಿಟ್ಕೊಡಾಕ ರೆಡಿ ಇಲ್ಲ ಅದು. ಹೌದಾ? ಅದಕ್ಕೆ ಕ್ಷ ರೆಡಿ ಮಾಡ್ತಿರ್ತದೆ ಯಾವಾಗಲೂ ಏನಾರ ಹೊಸದೊಂದು. ನಾವು ಎಸ್ ಫೋರ್ ಹಂಡ್ರೆಡನ್ನು ರಷ್ಯಾದೇವಿ. ಹೌದಾ? ಈಗ ಹೊಸ ಕ್ಷಿಪಣಿ ಯಾವುದು ಪರಮಾಣು ಸಾಮರ್ಥ್ಯ ಇದ್ದಿದ್ದು ಯಾವ್ದು ಮಾಡ್ಯಾರಪ್ಪ ಅಂದ್ರ R S twenty four Yars. ಹೌದಾ? ಮತ್ತು R S twenty eight Samrat, R thirty six M two, ವೋಲ್ವಾಡ, ಆಮೇಲೆ ಇಸ್ಕಾಂಡರ್ ಎಂ ಅಂತ. ಇದ್ರಾಗ ಯಾವುದು ಅಂತ ಕೇಳ, ಸರಿಯಾದ ಉತ್ತರ ಯಾವ್ದತ್ತಂದ್ರ B R S twenty four Samrat. ನೆನಪಿಟ್ಕೋರಿ ಇದನ್ನ, ಭಾಳ ಸತಿ ಡಿಫೆನ್ಸಿಗೆ ಅಗ್ನಿಪಥಕ್ಕೆ ಕೇಳ್ತಾರ. ಆಮೇಲೆ ಈ ಎಸ್ ಎಸ್ ಸಿ ಬರ್ತದಲ್ಲ ಎಕ್ಸಾಮ್, ಮುಂಬರುವ ಎಕ್ಸಾಮ್ ಕೇಳ್ತಾರ. ಆಮೇಲೆ ಡಿಫೆನ್ಸ್ ರಿಲೇಟೆಡ್ ಯಾವ ಎಕ್ಸಾಮ್ಗೂ ಕೇಳಬಹುದು. ಇದ್ರ ಬಗ್ಗೆ ಪ್ರೆಸಿಡೆಂಟ್ ಯಾರದಾರ? ಪುಟಿನ್. ಪುಟಿನ್ ಅವ್ರು ನೋಡು ಆ ಕ್ಷಿಪಣಿಯನ್ನ ಏನ್ ಮಾಡತ್ತಾರ? ಲಾಂಚ್ ಮಾಡತ್ತಾರ. ಡಿಫೆನ್ಸಿಗೆ ದಿನ ದಿನ ಏನ್ ಮಾಡ್ತಾರ? ಜಗತ್ತಿಗೆ ಟಕ್ಕರ್ ಕೊಡುವಂತಹ ಸಾಮಗ್ರಿಗಳನ್ನ ತಯಾರು ಮಾಡಲಿ ರಷ್ಯಾ ಒನ್ ನಂಬರ್ ಅದ. ನೋಡ್ರಿ, R S twenty eight Samrat. Russia ತನ್ನ ಹದಿನೆಂಟು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯ ಆರ್ ಎಸ್, ನೋಡ್ರಿ ಎಷ್ಟು ದೊಡ್ಡದಂದ್ರ ಹದಿನೆಂಟು ಸಾವಿರ ಕಿಲೋಮೀಟರ್ ತನಕ ಹೋಗುವಂತಹ ಸಾಮರ್ಥ್ಯ ಅದ. R S twenty eight Satan two ಕ್ಷಿಪಣಿಯನ್ನು ಅನಾವರಣಗೊಳಿಸಿದೆ. ಹೌದು, ಅದ ರಿಸರ್ವ್ ಅದ ಅಂತಂದ್ರ ಆನ್ಸರ್ ಸಿ, ಛತ್ತೀಸ್ಗಢನ್ಯಾಗ ಈ ರಿಸರ್ವ್ ಅದ. ಇದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ ಬರ್ರಿ. ಅಂದ್ರ ಬಿಲಾಸ್ಪುರ್ ಜಿಲ್ಲೆಯಲ್ಲಿರುವ ಅಚಕನ್ಮಾರ್ ಹುಲಿ ರಕ್ಷಿತ ಪ್ರದೇಶ ಯಾವಾಗ ಸ್ಥಾಪನೆ ಆಗ್ಯದಂತನೂ ನಮಗ್ ಕ್ವಶನ್ ಫ್ರೇಮ್ ಆಗ್ಬೋದು. ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಸ್ಥಾಪಿತ ಆಗಿದೆ. ನೋಡ್ಬೇಕಂದ್ರ ಇದು ಇತ್ತೀಚಿನ ಅಖಿಲ ಭಾರತ ಹುಲಿ ಅಂದಾಜು ಎ ಐ ಟಿ ಇ ಎರಡ್ ಸಾವಿರದ ಇಪ್ಪತ್ತೆರಡರ ಜನಗಣತಿಯು ಛತ್ತೀಸ್ಗಢದ ಅಚಾನಕ್ಮಾರ್ ಹುಲಿ ಸಂರಕ್ಷಿತ ಪ್ರದೇಶವು ತನ್ನ ಹುಲಿಗಳ ಸಂಖ್ಯೆಯನ್ನು ಐದರಿಂದ ಹತ್ತರವರೆಗೆ ದ್ವಿಗುಣಗೊಳಿಸಿದೆ ಎಂದು ವರದಿ ಮಾಡಿದೆ. ಬಿಲಾಸ್ಪುರ್ ಜಿಲ್ಲೆಯಲ್ಲಿ ಅದಂತ ನೋಡಿದ್ವಿ, ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಲ್ಪಟ್ಟದ್ದು. ಇದು ಯಾವಾಗ ಸ್ಥಾಪಿಸದ ಅಚಕನ್ಮಾರ್ ಹುಲಿ ಸಂರಕ್ಷಿತ ಪ್ರದೇಶ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೈದರಾಗ. ಹು ಇದು ಎರಡ್ ಸಾವಿರದ ಇಪ್ಪತ್ತೊಂಬತ್ತರಾಗ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಏನ್ ಮಾಡಿದ್ರ ಅಂದ್ರ ಪಬ್ಲಿಷ್ ಮಾಡಿದ್ರು. ಇದು ಖನ್ನಾ, ಬಾಂಧವಗಢ ಹುಲಿ ಸಂರಕ್ಷಿತ ಪ್ರದೇಶಗಳನ್ನು ಕೂಡ ಸಂಪರ್ಕ ಮಾಡ್ತದೆ. ಮತ್ತು ವೈವಿಧ್ಯಮಯ ವನ್ಯಜೀವಿಗಳು, ಇಲ್ಲಿ ಜಿಂಕೆಗಳು ಸ್ಪೆಷಲ್ ಇಲ್ಲಿ ಜಿಂಕೆಗಳು. ಆದ್ರ ಇದಕ್ಕೆ ಏನಂತ ಕರೀತಾರ? ಟೈಗರ್ ರಿಸರ್ವ್. ದಿನದ ಉದ್ದೇಶವೇನು ಅಂದ್ರ what is the primary focus of National Energy Conservation Day?
ಹೌದಾ? ಇದರ ಉದ್ದೇಶ ಏನು? ಒಂದೇದ್ ನೋಡುನು, ನವೀನ ಶಕ್ತಿ ತಂತ್ರಜ್ಞಾನವನ್ನ ಉತ್ತೇಜಿಸುವುದು, ಅಂದ್ರೆ ಹೊಸ ತಂತ್ರಜ್ಞಾನವನ್ನ ಉತ್ತೇಜಿಸುವ ಶಕ್ತಿಯನ್ನು ಬಿಡುಗಡೆ ಮಾಡುವುದು, ಹಸಿರು ಗ್ರೀನ್ ಹೌಸ್ ಅನಿಲನ್ನು ಕಡಿಮೆ ಮಾಡುವುದು, ಮೂರು ಶಕ್ತಿ ಸಾಮರ್ಥ್ಯ ಮತ್ತು ಸ್ಥಿರತೆಯನ್ನ ಹೆಚ್ಚಿಸುವುದು, ನಾಲ್ಕು ವಿದ್ಯುತ್ ಪೂರೈಕೆ. ಇದು ಯಾವ್ದಾಗ್ತದಂದ್ರ ಶಕ್ತಿ ಸಾಮರ್ಥ್ಯವನ್ನ ಮತ್ತು ಸ್ಥಿರತೆಯನ್ನ ಹೆಚ್ಚಿಸುವುದಾಗ್ತದೆ. ಆಪ್ಷನ್ ಸಿ, ಶಕ್ತಿ ಸಾಮರ್ಥ್ಯವನ್ನ ಮತ್ತು ಸ್ಥಿರತೆಯನ್ನು ಹೆಚ್ಚುವುದು, increasing energy efficiency and sustainability. ಅದ್ರ ಬಗ್ಗೆ ಆನ್ಸರ್ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋಣ ಬರ್ರಿ. ಶಕ್ತಿ ಸಾಮರ್ಥ್ಯವನ್ನು ಮತ್ತು ಸ್ಥಿರತೆಯನ್ನು ಹೆಚ್ಚಿಸುವುದಾಗ್ಯದ. ಡಿಸೆಂಬರ್ ಹದಿನಾಲ್ಕರಂದು, ಯಾವಾಗಂದ್ರೆ ಡಿಸೆಂಬರ್ ಹದಿನಾಲ್ಕು ಇದೇ ತಿಂಗಳ ಶಕ್ತಿಯನ್ನ ಉತ್ತೇಜಿಸಲು ಈ ದಿನವನ್ನ ಆಚರಿಸ್ತಾರ. ಹೌದಾ? ಅಲ್ಲಿ ಅದ್ರ ನೆಸಸರಿ ಇರ್ಲಾರ್ದಲ್ಲಿ ಬಳಸುವುದನ್ನ ವ್ಯರ್ಥ ಮಾಡೋದನ್ನ ತಡೆಗಟ್ಟು ಸಲುವಾಗಿ ಡಿಸೆಂಬರ್ ಹದಿನಾಲ್ಕರನ್ನ ಶಕ್ತಿ ಉಳಿತಾಯ ದಿವಸ ಅಂತ ಹೇಳಿ ಘೋಷಣೆ ಮಾಡ. ಹೌದಾ? ನಾ ಹೌದಾ? ನಿತಿನ್ ಗಡ್ಕರಿ ಅವರು ಏನದಾರ ಈಗ ಸಚಿವರು ಅದಾರ, ಅವರೇ ಇದನ್ನ ಲಾಂಚ್ ಮಾಡ್ಯಾರ. ಅಂದ್ರ ಆದಷ್ಟು ಪವನ ವಿದ್ಯುತ್ ಮೂಲಕ, ಆಮೇಲೆ ಏನಪ್ಪಾ ಅಂತಂದ್ರ ಸೋಲಾರ್ ಸಿಸ್ಟಮ್ ಮೂಲಕ, ಆಮೇಲೆ ಜಲವಿದ್ಯುತ್ ಶಕ್ತಿ ಇವತ್ತರ್ನೇ ಪ್ರೊವೈಡ್ ಹೆಚ್ಚು ಮಾಡಬೇಕು. ಈ ಕಲ್ಲಿದ್ದಲು, ಪೆಟ್ರೋಲಿಯಂ, ನವೀಕರಿಸಲಾಗದಂತಹ ಶಕ್ತಿಯ ಮೂಲಗಳಿಂದ ಕಡಿಮೆ ತಗೋಬೇಕು ಅಂತನ್ನೋ ಉದ್ದೇಶ ಇದಾಗ್ಯದ. Which international organization approved as five hundred million loan for Indian infrastructure development? ಯಾವ ಅಂತಾರಾಷ್ಟ್ರೀಯ ಸಂಸ್ಥೆ ಭಾರತಕ್ಕೆ ಐದ್ನೂರು ಮಿಲಿಯನ್ ಸಾಲವನ್ನು ಅನುಮೋದಿಸಿದೆ ಅಂತ ಕೇಳ. ಹೌದಾ? ಯಾವುದು ಯಾವ್ದು ನೋಡ್ರಿ? ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ, Asian Development Bank, European Union. ಹೌದಾ? ಯಾವ್ದಾಗ್ತದಂದ್ರ A D B, Asian Development Bank. Asian Development Bank A D B full form ಕೇಳ್ಬಹುದು. ಈ ಅಗ್ನಿಪಥ್ ಒಳಗ ಎಸ್ ಎಸ್ ಸಿ ಒಳಗ ಕೇಳುವಂತ ಚಾನ್ಸಸ್ ಅದ. ಯಾವ್ದಂದ್ರ ಎ ಡಿ ಬಿ ಯ ಲಾಂಗ್ ಫಾರ್ಮ್ ಏನಂದ್ರ ಎ ಡಿ ಬಿ ಅಂದ್ರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ ಬರ್ರಿ. ನೋಡ್ರಿ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸಿಂಬಲ್ ಇದು.
ಐದ್ನೂರು ಮಿಲಿಯನ್ ಸುಮಾರು ಅಂದ್ರ ನಮ್ಮ ದೇಶದ ರೂಪಾಯಿಗೆ ಹೋಲಿಸಿದ್ರಂದ್ರ ನಾಲ್ಕು ಸಾವಿರ ಕೋಟಿ ಸಾಲವನ್ನ ಮಾನ್ಯ ಮಾಡಿದ್ದು. ಎದಕ್ ಮಾನ್ಯ ಮಾಡ್ಯಾರಪ್ಪ ಅಂದ್ರ ಸುಸ್ಥಿರ ಮೂಲ ಸೌಕರ್ಯ. ಅಂದ್ರ ನಮ್ಮ ಭಾರತ ದಿನೇ ದಿನೇ ಏನಾಗಕತ್ತದ, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ. ಅಭಿವೃದ್ಧಿ ದಿನ ದಿನ ಬಹಳಷ್ಟು ಡೆವಲಪ್ ಆಗಕತ್ತದ. ಅದ್ರ ಸಲುವಾಗಿ ಏನ್ ಮಾಡತ್ತಾರ ಅಂದ್ರ ಮೂಲ ಸೌಕರ್ಯ ಕೊರತೆ ಇದ್ರ ಏನಾಗ್ತದ, ಡೆವಲಪ್ಮೆಂಟ್ ಕೊರತೆ ಆಗ್ತದ. ಅದಕ್ಕ ಸುಸ್ಥಿರ ಮೂಲ ಸೌಕರ್ಯ, ಆಮೇಲೆ ಅಭಿವೃದ್ಧಿ, ಆಮೇಲೆ ಅದ್ರ ಜೊತೆ ಪರಿಸರ ಸ್ನೇಹಿ ಅಂದ್ರ ಅದು ಅನ್ನೋ ಕಾರಣಕ್ಕ ಏನ್ ಮಾಡ್ತಾರ, ಇದನ್ನ ಬಳಸೋ ಸಲುವಾಗಿ ಸುಮಾರು ನಮ್ಮ ಇಂಡಿಯನ್ ರುಪೀಸ್ ಒಳಗ ನಾಲ್ಕು ಸಾವಿರ ಕೋಟಿ ಸಾಲವನ್ನ ಯಾವ ಬ್ಯಾಂಕ್ ಕೊಡಾತದಂದ್ರ A D B, Asian Development Bank ನೀಡ. Which Indian state is set to host the Invest the Green Energy Summit in two thousand twenty four? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಸಿರು ಶಕ್ತಿ ಹೂಡಿಕೆ ಶೃಂಗಸಭೆಯನ್ನು ಯಾವ ರಾಜ್ಯ ಆಯೋಜಿಸಿದೆ ಅಂತ ಕೇಳಾರ. ಒಂದನೇದು ಮಹಾರಾಷ್ಟ್ರ, ಎರಡನೇದು ಕರ್ನಾಟಕ, ಮೂರು ಗುಜರಾತ್, ನಾಲ್ಕು ತಮಿಳ್ನಾಡು. ಯಾವುದು ಆಯೋಜಿಸದಪ್ಪ ಅಂತಂದ್ರ ನಮ್ಮ ಕರ್ನಾಟಕ. ಕರ್ನಾಟಕವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಸಿರು ಶಕ್ತಿ ಹೂಡಿಕೆ ಶೃಂಗಸಭೆಯನ್ನು ಆಯೋಜಿಸಲು ಯೋಜಿಸಿದೆ. ಇದು ನವೀನ ಶಕ್ತಿ ಅಂದ್ರೆ ಇವು ಸೋಲಾರ್ ಸಿಸ್ಟಮ್, ಪವನ ವಿದ್ಯುತ್, ಜಲಶಕ್ತಿಯನ್ನ ಉತ್ತೇಜಿಸುವ ಸಲುವಾಗಿ ನಡೆಸುವಂತ ಒಂದು ಸಮ್ಮೇಳನ ಆಗ್ಯದ. ಪರಿಸರ ಸ್ನೇಹಿ ತಂತ್ರಜ್ಞಾನಗಳ ಹೂಡಿಕೆಗೆ ಉತ್ತೇಜನ ನೀಡುತ್ತದೆ. ಈ ಸಮ್ಮೇಳನದ ಉದ್ದೇಶ ಏನಪ್ಪಾ ಅಂತಂದ್ರ ನವೀನ ಶಕ್ತಿ, ನವೀ ಎಲೆಕ್ಟ್ರಿಕ್ ಬೈಕ್ಸ್, ಆ ತಂತ್ರಜ್ಞಾನಗಳ ಮೂಲಕ ಏನ್ ಮಾಡೋದು, ಅದನ್ನು ಉತ್ತೇಜನ ಮಾಡಕ್ಕೆ ಈ ಶೃಂಗಸಭೆಯನ್ನ ನಮ್ಮ ಬೆಂಗಳೂರೊಳಗೆ ನಡ್ಸಾರ.